ನಾನು ನನ್ನ ಮಾತುಗಳನ್ನು ಸ್ವಲ್ಪ ಹಳೆ ಕತೆ ಜೊತೆ ಶುರು ಮಾಡ್ತೇನೆ. ಕರಾವಳಿಗೆ ಘನತೆಯ ಬದುಕಿನ ಬಯಕೆ ಎಲ್ಲಿಂದ ಹೊರಟಿತು, ನಾವಿವತ್ತು ಅಲ್ಲಿಂದ ಎಲ್ಲಿಗೆ ತಲುಪಿದ್ದೇವೆ ಎನ್ನುವ ಚರಿತ್ರೆಯನ್ನು ನಾವೀಗ ನೆನಪು ಮಾಡ್ಕೊಳ್ಬೇಕಾಗಿದೆ. ನಾವು ಹೊರಟಲ್ಲಿಂದ ಒಂದು ಸುತ್ತು ಪೂರ್ಣ ಮಾಡಿ ಈಗ ಹೊರಟಲ್ಲಿಗೆ ವಾಪಸ್ ತಲುಪ್ತಾ ಇದ್ದೇವೆ ಎಂಬ ಸಂಗತಿ ನಮಗೆ ಗೊತ್ತಾಗಬೇಕಾಗಿದೆ. ಘನತೆಯ ಬದುಕು ಏನು, ಅದರ ಮಹತ್ವ ಏನು ಅನ್ನೋದು ನಮಗೆ ಕರಾವಳಿಯವರಿಗೆ ಹೊಸ ಸಂಗತಿ ಏನಲ್ಲ. ಚರಿತ್ರೆಯ ಉದ್ದಕ್ಕೂ ಕರಾವಳಿ ಪ್ರಭುತ್ವದಿಂದ ದೂರವೇ ಇದ್ದಂಥ ಪ್ರದೇಶ. ಬ್ರಿಟಿಷರ ಆಳ್ವಿಕೆ ಕಾಲದಲ್ಲೂ ಅತ್ತ ಮದ್ರಾಸ್ ಪ್ರಾಂತ್ಯ, ಇತ್ತೆ ಇತ್ತ ಮುಂಬೈ ಪ್ರಾಂತ್ಯ, ಇವೆರಡರಿಂದಲೂ ನಾವು ದೂರ. ಹೆಚ್ಚಿನ ಅಂಶ ಈ ದೂರದ ಕಾರಣಕ್ಕಾಗಿಯೇ ಕರಾವಳಿಗೆ ಒಂದು ಎಂಟರ್ಪ್ರೈಸಿಂಗ್ ಗುಣ ಬೆಳ್ಕೊಂಡು ಬಂದಿದೆ. ಅರವತ್ತರ ದಶಕದಲ್ಲಿ ಭೂ ಸುಧಾರಣೆ ಕಾಯ್ದೆ ಬರೋದಕ್ಕೆ ಮೊದಲೇ ಇಲ್ಲಿನ ಜನ ತಮ್ಮ ಶಿಕ್ಷಣ ಮತ್ತು ಎಂಟರ್ಪ್ರೈಸಿಂಗ್ ಸಾಮರ್ಥ್ಯದ ಬಲದಿಂದ ಮುಂಬೈಯತ್ತ ಬೆಂಗಳೂರಿನತ್ತ ಮುಖ ಮಾಡಿದ್ರು. ಭೂಮಾಲಕರ, ಒಡೆಯರ, ಜಮೀನ್ದಾರರ ಬಿಗಿ ಹಿಡಿತದ ಅನುಭವ ಆದವರು ತಮ್ಮ ಮಕ್ಕಳನ್ನು ದೂರ ಕಳಿಸಿ ಲೋಟೆ ತೊಳ್ಕೊಂಡಾದರೂ ಬದುಕೊಳ್ಳಿ, ಗುಲಾಮಗಿರಿ ನಮ್ಮ ಕಾಲಕ್ಕೆ ಸಾಕು ಅಂತ ಉಸಿರು ಬಿಗಿ ಹಿಡಿದು ಕಳಿಸ್ಕೊಟ್ಟಿದ್ರು. ಅನ್ನ ವಿಕ್ರಯ ಪಾಪದ ಕೆಲಸ ಅನ್ನುವ ನಂಬಿಕೆ ಇದ್ದ ಕಾಲದಿಂದ ಘನತೆಯ ಬದುಕನ್ನು ಹುಡುಕಿಕೊಳ್ಳುವ ತೀವ್ರತೆ ಎಷ್ಟು ಬದಲಾವಣೆ ತಂದಿತ್ತು ಅಂದರೆ, ಜಗತ್ತಿನಾದ್ಯಂತ ಉಡುಪಿ ಹೋಟೆಲ್ಗಳು ತೆರೆದುಕೊಂಡವು, ಕರಾವಳಿಯ ಬ್ಯಾಂಕುಗಳು ದೇಶದಾದ್ಯಂತ ಸದ್ದು ಮಾಡತೊಡಗಿದವು. ಹಾಗಾಗಿ ಅಂದಿನ ಕರಾವಳಿ ಮನಿ ಆರ್ಡರ್ ಇಕಾನಮಿ ಅಂತ ಕರೆಸಿಕೊಳ್ತಾ ಇತ್ತು. ಕ್ರಮೇಣ ಉದಾರೀಕರಣಗೊಂಡ ಜಗತ್ತು ಸಣ್ಣದಾಗ್ತಾ ಹೋದಂತೆ ಗಲ್ಫು, ಅಮೆರಿಕ, ಯುರೋಪ್ಗಳು ಕರಾವಳಿಗರ ಯಾವತ್ತೂ ವಲಸೆ ಜಾಗಗಳ ಪಟ್ಟಿಯಲ್ಲಿ ಸೇರ್ಕೊಳ್ಳತೊಡಗಿದವು. ಕೂಡು ಕುಟುಂಬಗಳು ಇದ್ದಾಗ ಸುಖದ್ದೋ ಕಷ್ಟದ್ದೋ ಒಟ್ಟಿನಲ್ಲಿ ಒಗ್ಗಟ್ಟಿನ ಬಲದ ಬದುಕು ಬದುಕೋದು ಆವತ್ತು ಸಾಧ್ಯ ಆಗ್ತಾ ಇತ್ತು. ಆದರೆ ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಲ್ಲಿ ನಿಧಾನಕ್ಕೆ ಮನಿ ಆರ್ಡರ್ ಎಕಾನಮಿ ತಂದುಕೊಟ್ಟ ಹೊಸ ಆರ್ಥಿಕ ಬಲ, ಅತಿಯಾದ ಸ್ವಾವಲಂಬನೆ, ಆರತಿಗೊಂದು ಕಿರುತಿಗೊಂದು ಅಂತ ಘೋಷಣೆಯಡಿ ಬಂದ ಕುಟುಂಬ ಯೋಜನೆ ಮತ್ತು ಭೂ ಸುಧಾರಣೆಯ ಮೂಲಕ ದೊರೆತ ಭೂಮಿಯ ಅದರಲ್ಲಾದ ವಿಘಟನೆ, ಅದರ ಫಲವಾದ ಆಸ್ತಿ ಮತ್ತು ಕೌಟುಂಬಿಕ ಪಾಲುಪಟ್ಟಿಗಳು ಕರಾವಳಿಯ ಚೆಹರೆಯನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಬದಲಾಯಿಸ್ತಾ ಬಂದಿವೆ. ಇಂತಹ ಬದಲಾವಣೆಗಳ ಒಟ್ಟು ಪರಿಣಾಮ ಏನಾಗಿದೆ ಅಂತ ಕೇಳಿದರೆ, ಇವತ್ತು ಕರಾವಳಿ ಉದ್ದಾನುದ್ದಕ್ಕೂ ವೃದ್ಧಾಶ್ರಮ ಆಗಿ ಎದುಸಿರು ಬಿಡ್ತಾ ಇದೆ.
ಇಲ್ಲಿ ಸಣ್ಣ ಸಂಸಾರ, ಸುಖಿ ಸಂಸಾರದ ಎಳೆಯರು ಈಗ ಜಗತ್ತಿನಾದ್ಯಂತ I T ಕೂಲಿಗಳಾಗಿ ಹೋಗಿ ವಲಸೆ ಹೋಗಿದ್ದಾರೆ. ಅಲ್ಲಿ ಬಿಲ್ ಗೇಟ್ಸ್ದೋ, ಎಲಾನ್ ಮಸ್ಕ್ ಇದ್ದೋ ಅಥವಾ ಮಾರ್ಕ್ ಜುಕರ್ಬರ್ಗ್ ಇದ್ದೋ ಅವರಂಥ ನವ ವರ್ಚುವಲ್ ಜಮೀನ್ದಾರರ ಚಾಕರಿ ಮಾಡಿಕೊಂಡು ನಲವತ್ತೈವತ್ತು ವರ್ಷಕ್ಕೆಲ್ಲ ವೃದ್ಧಾಪ್ಯ ತಲುಪುವ ಗಡಿಬಿಡಿಯಲ್ಲಿದ್ದಾರೆ. ಅಲ್ಲಿಗೆ ಹೋಗ್ಲಿಕ್ಕೆ ಆಗದೇ ಇದ್ದವರು ಹೋದ ಅಣ್ಣನೋ ತಮ್ಮನೋ ಭಾವನೋ ಮನಿ ಆರ್ಡರ್ ಕಳಿಸಿದ ಅಥವಾ ಈಗ ವೈರ್ ಮಾಡಿದ ಕಾಸಿನಲ್ಲಿ ಇಲ್ಲಿ ತಮ್ಮ ತಮ್ಮ ಊರುಗಳಲ್ಲಿ ತಮ್ಮ ತಮ್ಮ ಧರ್ಮಗಳನ್ನು ರಕ್ಷಿಸಿಕೊಳ್ಳುವ ದರ್ದಿನಲ್ಲಿ ಮುಳುಗಿ ಹೋಗಿದ್ದಾರೆ. ಇದು ಎಷ್ಟು ವಿಕೋಪಕ್ಕೆ ಹೋಗಿದೆ ಅಂದರೆ, ಕರಾವಳಿಯ ಸಾಮಾಜಿಕ ಬದುಕು ಈಗ ದಿನ ಬೆಳಗಾದರೆ ಆತಂಕವನ್ನು ಎದುರು ನೋಡಬೇಕಾಗಿದೆ. ಉಣ್ಣುವ ಅನ್ನ, ಹಾಕುವ ಬಟ್ಟೆ, ಜೀವನೋಪಾಯದ ಕಸುಬು ಎಲ್ಲವೂ ಸಾಮರಸ್ಯದ ಬದುಕಿಗೆ ಆತಂಕ ಆಗಬಹುದು ಅಂತ ನಾವು ಕಂಡುಕೊಂಡಿದ್ದೇವೆ. ಇಲ್ಲಿ ಬಾಕಿ ಉಳಿದಿರುವಂಥ ವಯಸ್ಕರು ಸಂಪೂರ್ಣವಾಗಿ ತಮ್ಮ ಮನೆಗಳನ್ನೇ ವೃದ್ಧಾಶ್ರಮ ಮಾಡಿಕೊಂಡು ದಿನ ದೂಡ್ತಾ ಇದ್ದಾರೆ. ನಮಗೆ ಸಿಕ್ಕಿದ ಆರ್ಥಿಕ ಸ್ವಾವಲಂಬನೆ ಮತ್ತು ಬೆಚ್ಚನೆಯ ಬದುಕು ನಮ್ಮನ್ನು ಎಷ್ಟು ತಣ್ಣಗೆ ಮಾಡಿದೆ ಅಂದರೆ, ನಮ್ಮೆದುರೇ ನಮಗೆ ಅನ್ಯಾಯ ಆದರೂ ಅದು ಯಾಕೆ ಅಂತ ಪ್ರಶ್ನೆ ಮಾಡೋ ಬದಲು ಅದು ನಮಗೆ ಯಾಕೆ, ಸುಮ್ಮನೆ ರಿಸ್ಕ್ ಯಾಕೆ ಅಂತ ನಮ್ಮೊಳಗೆ ನಾವೇ ಪ್ರಶ್ನೆ ಮಾಡಿಕೊಂಡು ಇದ್ದಷ್ಟು ದಿನ ಆರಾಮವಾಗಿ ಕಳೆದು ಹೋಗಿಬಿಡುವ ಅನ್ನುವ ವಾರ್ಧಕ್ಯದ ವಾನಪ್ರಸ್ಥದ ವೈರಾಗ್ಯ ಪ್ರತಿಯೊಬ್ಬರಲ್ಲಿ ಮೂಡಿಕೊಂಡು ಬಿಟ್ಟಿದೆ. ಈ ಚಿತ್ರಣವನ್ನು ನಾನು ನಿಮ್ಮೆದುರು ಸ್ವಲ್ಪ ಬಿಡಿಸಿ ಹೇಳ್ತಾ ಇರುವುದಕ್ಕೆ ಅಥವಾ ಬೇಕೆಂದರೆ ಸ್ವಲ್ಪ ಉಬ್ಬಿಸಿಯೇ ಹೇಳ್ತಾ ಇದ್ದೇನೆ ಅಂತ ಇಟ್ಕೊಳ್ಳಿ. ಅದು ಯಾಕೆ ಅಂತಂದರೆ, ಅರವತ್ತರ ದಶಕದ ಮೊದಲು ಇಲ್ಲಿ ಆರ್ಥಿಕವಾದಂತಹ ಸಾಮಾಜಿಕವಾದಂತಹ ಅಸಮತೋಲನ ಕಣ್ಣಿಗೆ ರಾಚುವಷ್ಟಿತ್ತು. ಬೆರಳೆಣಿಕೆಯ ಕುಟುಂಬಗಳು ಮಾತ್ರ ಭೂಮಾಲಕರಾಗಿದ್ದರು. ಭೂಮಿಯ ಹಕ್ಕು ಇಲ್ಲದೆ ಇದ್ದವರು ಒಡೆಯರ ಮನೆಯಲ್ಲಿ ಒಕ್ಕಲುಗಳಾಗಿ ಮೈಮುರಿದು ದುಡಿದು ಅವರು ಕೊಟ್ಟದ್ದನ್ನು ಉಂಡು ಒಡೆಯರ ಮನೆ ಚಾಕರಿಗೆ ಸಾಕಾಗುವಷ್ಟು ಚೈತನ್ಯ ಸಂಪಾದಿಸಿಕೊಳ್ತಾ ಇದ್ರು. ಅಂದರೆ ಒಡೆಯರದ್ದೇ ಭೂಮಿ, ಒಡೆಯರದ್ದೇ ಬೆಳೆ, ಅವರೇ ಕೊಟ್ಟ ಕೂಲಿ ಕೊಚ್ಚು, ಅವರದೇ ಅನ್ನ, ಅವರದೇ ಚಾಕರಿ. ಇಂತಹ ಕೆಟ್ಟ ಸ್ಥಿತಿ ನಮ್ಮ ಮಕ್ಕಳಿಗೆ ಬರುವುದು ಬೇಡ ಎಂಬುದು ಆಗ ಜೀತ ಅನುಭವಿಸಿದ್ದ ಎಲ್ಲರ ಆಸೆ ಆಗಿತ್ತು. ಆ ಸನ್ನಿವೇಶದಲ್ಲಿ ಹಂತ ಹಂತವಾಗಿ ಹುಟ್ಟಿಕೊಂಡ ಶೈಕ್ಷಣಿಕ ಸಾಂಸ್ಕೃತಿಕ ಎಚ್ಚರಗಳ ಉದ್ದೇಶ ಇದ್ದದ್ದು ಸಾಮಾಜಿಕವಾಗಿ ಆರ್ಥಿಕವಾಗಿ ಸಮಾನತೆ. ಈ ಅರವತ್ತು ವರ್ಷಗಳಲ್ಲಿ ಸಾಮಾಜಿಕ ಸಾಂಸ್ಕೃತಿಕ ರಾಜಕೀಯ ಎಚ್ಚರಗಳ ಕಾರಣದಿಂದಾಗಿ ಹಲವು ಸಾಮಾಜಿಕ ಆರ್ಥಿಕ ಪಲ್ಲಟಗಳು ಆಗಿವೆ. ಆರ್ಥಿಕ ಸಾಮಾಜಿಕ ಸಮಾನ ಸಾಂಸ್ಕೃತಿಕ ಸಮಾನತೆಯ ಎಲ್ಲರನ್ನ ಒಳಗೊಳ್ಳುವ ಕನಸು ಹೊತ್ತು ಅರವತ್ತು ಎಪ್ಪತ್ತು ವರ್ಷ ಸಾಗಿ ಬಂದಿರುವ ನಾವು ಈಗ ಎಲ್ಲಿಗೆ ಬಂದು ತಲುಪಿದ್ದೇವೆ ಅನ್ನೋದನ್ನು ಒಮ್ಮೆ ನಿಂತು ನೋಡಿಕೊಳ್ಳುವ ಸ್ಥಿತಿ ಬಂದಿದ್ದೇವೆ. ಹಾಗಾಗಿ ನಾನು ಈ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇಲ್ಲಿ ನಾನು ಕರಾವಳಿಯ ನನ್ನ ಕಣ್ಣೆದುರು ನಡೆದಿರುವ ಸಂಗತಿಗಳನ್ನು ಮಾತ್ರ ನಿಮ್ಮ ಎದುರು ಇಡ್ತಾ ಇದ್ದೇನೆ. ಆದರೆ ಇದು ಕೇವಲ ಕರಾವಳಿಯ ಕತೆ ಅಲ್ಲ, ಈ ನಾಡಿನ ಈ ದೇಶದ ಕತೆ ಕೂಡ ಇದಕ್ಕಿಂತ ಭಿನ್ನ ಆಗಿಲ್ಲ.
ಹಾಗಾದರೆ ಏನಾಗಿದೆ? ಒಂದು ಸಣ್ಣ ಪಟ್ಟಿಯನ್ನು ನಾನು ನಿಮ್ಮ ಮುಂದೆ ಕೊಡ್ತಾ ಇದ್ದೇನೆ. ಅಭಿವೃದ್ಧಿ ಹೆಸರಲ್ಲಿ ಇಲ್ಲಿ ನಾವು ನಮಗೆ ಬೇಕೆಂದು ಯಾವತ್ತೂ ಕೇಳಿರದ, ನಮಗೆ ಖಂಡಿತ ಬೇಡದ, ಇಂತಹ ಜನಸಾಂದ್ರತೆಯ ಜಾಗದಲ್ಲಿ ಹಾಕಬಾರದ ಕೈಗಾರಿಕೆಗಳು, ಉದ್ದಿಮೆಗಳನ್ನು ಇಲ್ಲಿ ತುಂಬಲಾಗ್ತಾ ಇದೆ. ಮೊದಮೊದಲು ಅಂಥ ಯೋಜನೆಗಳು ಬಂದಾಗ ಕರಾವಳಿಯ ಧಾರಣ ಸಾಮರ್ಥ್ಯ, ಪಶ್ಚಿಮ ಘಟ್ಟಗಳ ಸೂಕ್ಷ್ಮ ಪರಿಸರ ಅಂತೆಲ್ಲ ಚರ್ಚೆ ಆಗ್ತಾ ಇತ್ತು. ಮಾಧ್ಯಮಗಳು ಕರಾವಳಿಯ ಪರವಾಗಿ ನಿಂತ್ಕೊಳ್ತಾ ಇದ್ವು. ಆದರೆ ಈಗ ಆ ಉದ್ಯಮಗಳು ಇಲ್ಲಿ ವಾತಾವರಣಕ್ಕೆ ವಿಷ ಹರಿಸ್ತಾ ಇವೆ. ಜನ ಕ್ಯಾನ್ಸರ್, ಶ್ವಾಸಕೋಶ, ಚರ್ಮದ ತೊಂದರೆಗಳಿಂದ ಆರೋಗ್ಯ ಕೆಟ್ಟು ನರಳಿ ಸಾಯ್ತಾ ಇದ್ದಾರೆ. ಇದೆಲ್ಲ ಆಗಿರುವುದು ಹೌದು ಅಂತ ಸುಪ್ರೀಂ ಕೋರ್ಟ್ ದರ್ಜೆಯ ನಮ್ಮ ಹಸಿರು ಪೀಠ ಗ್ರೀನ್ ಟ್ರಿಬ್ಯುನಲ್ ತಪ್ಪಿತಸ್ಥರಿಗೆ ದಂಡ ವಿಧಿಸಿ ಆಗಿದೆ. ಆದರೂ ಕೂಡ ಇವತ್ತಿಗೂ ಇನ್ನೂ ಯಾರಂದ್ರೆ ಯಾರೂ ಮಾತಾಡ್ತಾ ಇಲ್ಲ. ಬ್ಯಾಂಕಿಂಗಿನ ತೊಟ್ಟಿಲು, ಶಿಕ್ಷಣದ ಮೆಟ್ಟಿಲು ಎಂದೆಲ್ಲ ಒಂದು ಕಾಲದಲ್ಲಿ ಪ್ರಭಾವಳಿ ಕಟ್ಟಿಕೊಂಡಿದ್ದ ಕರಾವಳಿಯ ಜನರು ಮೀನು ತಿಂದು ಚುರುಕು ಬುದ್ಧಿಯವರು ಅಂತ ನಾಡು ನಮ್ಮನ್ನು ಇತ್ತೀಚಿನವರೆಗೂ ಗುರುತಿಸ್ತಾ ಇತ್ತು. ಆದರೆ ದುರದೃಷ್ಟವಶಾತ್ ಇವತ್ತು ನಮ್ಮ ಬ್ಯಾಂಕಿಂಗಿನ ತೊಟ್ಟಿಲು, ಶಿಕ್ಷಣದ ಮೆಟ್ಟಿಲು ಎಲ್ಲ ಹೋಗಿ ಕರಾವಳಿ ಅನ್ನೋದು ಇವತ್ತು ಕಾರ್ಪೊರೇಟ್ ಬಿಳಿಯಾನೆಗಳ ಬಟ್ಟಲು ಆಗಿ ಕುಳಿತಿದೆ. ಕರ್ನಾಟಕದ ಸುಮಾರು ಮುನ್ನೂರು ಕಿಲೋಮೀಟರ್ ಕರಾವಳಿಯಲ್ಲಿ ಅರ್ಧಕ್ಕರ್ಧದಷ್ಟು ಭಾಗವನ್ನು ಡಿಫೆನ್ಸು, ಬಂದರು, ಕ್ರೂಸು, ಟೂರಿಸಂ ಹೆಸರಿನಲ್ಲಿ ಯೋಜನೆಗಳು ಆವರಿಸಿಕೊಂಡು ಬಿಟ್ಟಿವೆ. ಇಲ್ಲಿನ ಸಾಂಪ್ರದಾಯಿಕ ಮೀನುಗಾರರ ಜಾಗದಲ್ಲಿ ಟ್ರಾಲ್ ಬೋಟುಗಳು, ಡೀಪ್ ಸಿ ಫಿಶಿಂಗ್, ಫಿಶ್ ಎಕ್ಸ್ಪೋರ್ಟರ್ಗಳು ಬಂದು ಕೂತಿದ್ದಾರೆ. ಎಷ್ಟು ಟನ್ ಮೀನು ಹಿಡಿಬೇಕು, ಎಷ್ಟು ರಫ್ತಾಗಬೇಕು ಅನ್ನೋದು ಡೆಲ್ಲಿಯಲ್ಲಿ ಡಿಸೈಡ್ ಆಗ್ತದೆ. ಇಲ್ಲಿ ಟಾರ್ಗೆಟ್ ತಲುಪುವುದು ಮಾತ್ರ ಕೆಲಸ. ಸಾಂಪ್ರದಾಯಿಕ ಮೀನುಗಾರರನ್ನ ಬಿಡಿ, ಅವರು ಹಂತ ಹಂತವಾಗಿ ಸಮುದ್ರದಿಂದ ಅವರನ್ನು ದೂರ ಮಾಡಲಾಗ್ತಾ ಇದೆ. ನಾವು ಬೀಚಿಗೆ ಹೋಗಿ ಸೂರ್ಯಾಸ್ತದ ಸೌಂದರ್ಯ ನೋಡಿ ಬರೋಣ ಅಂದರೆ ಅದಕ್ಕೂ ಯಾವುದೋ ಕಲರ್ ಫ್ಲ್ಯಾಗಿನ ಬೀಚಿಗೆ ದುಡ್ಡು ಕೊಟ್ಟು ಒಳಗೋಗಿ ಎಷ್ಟೊತ್ತಲ್ಲಿ ಇರಬೇಕು ಅದನ್ನು ಡಿಸೈಡ್ ಮಾಡಿಕೊಂಡು ಅವರು ನಮ್ಮನ್ನು ಹೊರಗೆ ಹಾಕುವಂಥ ಪರಿಸ್ಥಿತಿ ಇದೆ. ಸಮುದ್ರ ತೀರದ್ದು ಆ ಕತೆ ಆದರೆ, ನಮ್ಮ ಘಟ್ಟದ ಕೆಳಗಿನ ಕರಾವಳಿಯ ಉಳಿದ ಭಾಗಗಳು ಕಲ್ಲಿದ್ದಲು, ಸಿಮೆಂಟು, ಧಾನ್ಯಗಳ ದಾಸ್ತಾನಿಗೆ ಸಜ್ಜಾಗ್ತಾ ಇವೆ. ನಮ್ಮ ಹೊಳೆಗಳು ಸ್ಟೋರೇಜ್ನಿಂದ ಬಂದರಿಗೆ ತಲುಪುವ ಜಲಸಾರಿಗೆ ಹಾದಿ ಆಗ್ತಾ ಇವೆ. ಉದ್ಯಮಗಳ ಉತ್ಪಾದನೆ, ವಿದ್ಯುತ್ಗೆ ಉತ್ಪಾದನೆ ಅಲ್ಲಿ ನಡೀತಾ ಇದೆ. ಕಡಲ ತಡಿಯಲ್ಲಿರುವ ನಮಗೆ ಒಂದು ದಶಕದಿಂದ ಈಚೆಗೆ ಬೇಸಿಗೆಯಲ್ಲಿ ಕುಡಿಲಿಕ್ಕೆ ಟ್ಯಾಂಕರ್ನಲ್ಲಿ ಚರಂಡಿ ನೀರೇ ಗತಿ. ಒಂದು ಜಿಲ್ಲೆ ಒಂದು ಕೈಗಾರಿಕೆ, ಒಂದು ಜಿಲ್ಲೆ ಒಂದು ಬೆಳೆ ಎಂದೆಲ್ಲ ನಿಯಮಗಳು ಹೊರಡ್ತಾ ಇವೆ. ಒಟ್ಟಿನಲ್ಲಿ ನಮ್ಮದಾಗಿದ್ದ ನೆಲ, ಜಲ, ಆಕಾಶ ಮೂರು ನಮ್ಮ ಕೈತಪ್ಪಿ ನವ ಕಾರ್ಪೊರೇಟ್ ಮಾಲಕ ವರ್ಗದ ಕೈ ಸೇರಿಕೊಳ್ತಾ ಇದೆ.
ನಮ್ಮ ನೆಲ, ಜಲ, ಆಕಾಶ ಯಾವುದರಲ್ಲಿ ಕೂಡ ಅದರಲ್ಲಿ ಕೈ ಆಡಿಸೋದಕ್ಕೆ ಯಾರೂ ನಮ್ಮನ್ನು ಇವತ್ತು ಕೇಳಬೇಕಾಗಿಲ್ಲ. ಶಿಕ್ಷಣ ಮತ್ತು ಆರೋಗ್ಯ ಕಾಸು ಕೊಟ್ಟರೆ ಮಾತ್ರ ಸಿಗುವ ವ್ಯಾಪಾರ ಆಗಿವೆ. ಎಚ್ಚರ ಕೊಡಬೇಕಾದ ಶಿಕ್ಷಣ ನಿದ್ರೆ ಹೋಗಿದೆ. ಬ್ಯಾಂಕಿಂಗ್ ತೊಟ್ಟಿಲಿನಲ್ಲಿ ಇವತ್ತು ನಮ್ಮದೇ ಬ್ಯಾಂಕಿನ ಒಳಗೆ ಹೋದರೆ ಕ್ಯಾ ಚಾಹಿಯೆ ಅಂತ ಕೇಳಿಸ್ಕೊಳ್ಬೇಕಾದ ಪರಿಸ್ಥಿತಿ ಇದೆ. ಕರಾವಳಿಯ ಧಾರ್ಮಿಕ ಸಾಂಸ್ಕೃತಿಕ ಸಾಮರಸ್ಯ ಕೆಟ್ಟಿದೆ. ಕರಾವಳಿಗೆ ಪ್ರಯೋಗಶಾಲೆ ಅನ್ನುವ ಬಿರುದು ಸಿಕ್ಕಿ ಈಗ ಹಳೆದಾಗಿದೆ. ನಾವು ಪ್ರಯೋಗಶಾಲೆಯಲ್ಲಿ ಇಲಿಗಳಾಗಿ ಬಿಟ್ಟಿದ್ದೇವೆ. ಇಲ್ಲಿನ ನೆಲದ ಸಾಂಸ್ಕೃತಿಕ ಸಾಮಾಜಿಕ ಬದುಕನ್ನು ಆಧುನೀಕರಣದ ಹೆಸರಲ್ಲಿ ಒಂದು ದೇಶ ಒಂದು ಸಂಸ್ಕೃತಿಯ ಕಡೆಗೆ ದೂಡಲಾಗ್ತಾ ಇದೆ. ಸರಳವಾದ ಸಮೀಕರಣಗಳನ್ನು ತಲೆಗೆ ತುಂಬಿ ಯೋಚನೆ ಮಾಡಬಯಸದ ಮನಸ್ಸುಗಳಿಗೆ ರೆಡಿಮೇಡ್ ವಿಷ ತುಂಬಿಸಲಾಗ್ತಾ ಇದೆ. ನಮ್ಮ ಬದುಕನ್ನು ಇಂಚಿಂಚು ನಿಗಾ ಇಟ್ಟು ಯಾವುದೇ ಖಾಸಗಿತನ ಉಳಿಯದ ಹಾಗೆ ನೋಡಿಕೊಳ್ಳುವ ಪ್ರಭುತ್ವ ಇವತ್ತು ನಮ್ಮ ಆಯ್ಕೆ ಆಗಿಬಿಟ್ಟಿದೆ. ಕುಟುಂಬಗಳು ವಿಘಟನೆಗೊಂಡು ಸಾಮಾಜಿಕ ಬದುಕು ಛಿದ್ರ ಆಗಿದೆ. ಭೂ ಸುಧಾರಣೆ ಕಾಲದಲ್ಲಿ ಪಾಲುಪಟ್ಟಿಗಾಗಿ ವ್ಯಾಜ್ಯ ಮಾಡ್ಕೊಳ್ತಾ ಇದ್ದ ಜನ ಇವತ್ತು ವಿವಾಹ ವಿಚ್ಛೇದನಕ್ಕಾಗಿ ನ್ಯಾಯಾಲಯಗಳಲ್ಲಿ ಕಿಕ್ಕಿರಿದಿದ್ದಾರೆ. ನಮ್ಮ ನ್ಯಾಯಾಲಯಗಳಲ್ಲಿ ಈಗ ಪಾಲುಪಟ್ಟಿ ವ್ಯಾಜ್ಯದ್ದು ಒಂದು ಪಾಲಾದರೆ ವಿವಾಹ ವಿಚ್ಛೇದನಗಳದ್ದು ಉಳಿದ ಒಂಬತ್ತು ಪಾಲು. ಅರವತ್ತರ ದಶಕದ ಆಸ್ಪಾಸ್ನಲ್ಲಿ ಆಗೆಲ್ಲ ಆರ್ಥಿಕವಾಗಿ ಸೋತಿರುವ ಒಂದು ಕುಟುಂಬ ಇದ್ದರೆ ಅವರಿಗೆ ಅನ್ನ, ವಸನ, ವಸತಿಗಳಿಗೆ ಕೊರತೆ ಆಗದ ಹಾಗೆ ಅವರನ್ನು ಕಾಪಾಡುವುದು ಸಾಮಾಜಿಕ ಹೊಣೆ ಅಂತ ಊರಿನಲ್ಲಿರುವ ಪ್ರತಿಯೊಬ್ಬರು ತಿಳ್ಕೊಳ್ತಾ ಇದ್ರು. ಸಾವಿನ ಮನೆಗೆ ಹೊರೆ ಹೋಗ್ತಾ ಇತ್ತು. ಆಪತ್ತಿನ ಕಾರಣಕ್ಕೆ ದುಡಿಮೆಗೆ ಹಸಿದವರ ಮನೆಗೆ ತಿಂಗಳಿಗಾಗುವಷ್ಟು ಮುಡಿ ಅಕ್ಕಿ, ಅಡುಗೆ ಸಾಮಾನು ನೆರೆಹೊರೆಯವರಿಂದ ಹೋಗ್ತಾ ಇತ್ತು. ಇವತ್ತು ಏನಾಗ್ತಾ ಇದೆ? ಕೈಯಲ್ಲಿ ಕಾಸಿಲ್ಲ ಅಂದರೆ ಮರ್ಯಾದೆ ಪ್ರಶ್ನೆ, ಆತ್ಮಹತ್ಯೆ ಒಂದೇ ದಾರಿ ಅನ್ನುವಂಥ ಸಿಚುವೇಶನ್ ಇದೆ. ಕೋವಿಡ್ ಬಳಿಕ ಈ ಪರಿಸ್ಥಿತಿ ಎಷ್ಟು ಕೆಟ್ಟಿದೆ ಅಂತ ನಾವೆಲ್ಲರೂ ನೋಡಿದ್ದೇವೆ. ಆದರೆ ಈ ಬಗ್ಗೆ ಈ ಸಾವುಗಳು ಇಷ್ಟಾಗ್ತಾ ಇವೆ, ಈ ಸಾವನ್ನು ಯಾರನ್ನೂ ಕಾಡ್ತಾ ಇಲ್ಲ. ಎಲ್ಲವೂ ಪತ್ರಿಕೆ ಬುಡದಲ್ಲಿ ಕ್ರೈಮ್ ನ್ಯೂಸ್ ಸಣ್ಣದೊಂದು ಬರ್ತಾ ಇದೆ ಅಷ್ಟೇ. ಈಗ ಕೆಲವರಿಗಂತೂ ಇದು ಪಾಪ್ಯುಲೇಷನ್ ಕಂಟ್ರೋಲ್ಗೆ ಒಂದು ಹಾದಿ ಅನ್ನಿಸ್ಲಿಕ್ಕೆ ಶುರುವಾಗಿದೆ. ರಾಜಕೀಯ ಸಾಮಾಜಿಕ ನಾಯಕತ್ವಕ್ಕೆ ಮೊದಲು ಜಾತಿ ಮಾತ್ರ ಇತ್ತು, ಈಗ ಜಾತಿ ಜೊತೆ ದುಡ್ಡು ಸೇರಿಕೊಂಡಿದೆ. ಕರಾವಳಿಯಲ್ಲೂ ಈಗ ಪರ್ಸಂಟೇಜ್ ಅಭಿವೃದ್ಧಿ ಶುರುವಾಗಿ ಇಪ್ಪತ್ತೈದು ವರ್ಷ ದಾಟಿದೆ. ಹಾಗಾಗಿ ನದಿ ಒಣಗಿದ ಜಾಗಗಳಲ್ಲಿ ಕಿಂಡಿ ಅಣೆಕಟ್ಟುಗಳು ಬರ್ತಾ ಇವೆ. ಊರ ತುಂಬೆಲ್ಲ ಸರ್ಕಾರಿ ಸಭಾಭವನಗಳು, ಹಾಲ್ಗಳು ಕಟ್ಟಿ ಕಟ್ಟಿ ಹಾಳು ಬೀಳ್ತಾ ಇವೆ. ವರ್ಷಕ್ಕೊಮ್ಮೆ ಕಡಲಿಗೆ ಕಲ್ಲು ಹಾಕದೇ ಇದ್ದರೆ ಸಮುದ್ರ ಕೊರೆತ ನಿಲ್ಲುವುದಿಲ್ಲ. ಅಭಿವೃದ್ಧಿ ಅಂದರೆ ಮೇಲಿನಿಂದ ಉದುರುವುದು ಮತ್ತು ಉದುರಿಸಿಕೊಳ್ಳುವ ತಾಕತ್ತಿರುವವರಿಗೆ ಕಮಿಷನ್ ಗಿಟ್ಟಿಸಿಕೊಳ್ಳುವ ವ್ಯವಹಾರ ಆಗಿಬಿಟ್ಟಿದೆ. ವಿಷನ್ ಇರುವ ಸಾಮಾಜಿಕ ರಾಜಕೀಯ ನಾಯಕತ್ವ ಯಾರಿಗೂ ಬೇಡದೆ ಮೂಲೆ ಸೇರಿದೆ. ಇಂಥದ್ದನ್ನು ನಾನು ಒಂದು ದಿನ ಇಡೀ ಕುಳಿತು ಪಟ್ಟಿ ಮಾಡಿ ನಿಮಗೆ ಹೇಳಬಲ್ಬ, ಆದರೆ ನಾನು ಇದನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ಒಟ್ಟಿನಲ್ಲಿ ಹೇಳಬೇಕಾಗಿರುವುದು ಏನು ಅಂದರೆ, ಅರವತ್ತು ವರ್ಷಗಳ ಹಿಂದೆ ಭೂಮಿ ಬದುಕು ನಮ್ಮ ಕೈಯಲ್ಲಿ ಇಲ್ಲದೇ ಇದ್ದಾಗ ಮೂಡಿದಂತಹ ಎಚ್ಚರ ನಮ್ಮ ಆ ಕಾರಣದಿಂದಾಗಿ ಘನತೆಯ ಬದುಕನ್ನು ನಾವು ಅರಸ್ಕೊಂಡು ಹೋಗ್ತಾ ಇದ್ವು. ಆದರೆ ಈಗ ಮತ್ತೆ ಹೋಗ್ತಾ ಹೋಗ್ತಾ ಎಲ್ಲಿಗೆ ತಲುಪಿದ್ದೇವೆ ಅಂದರೆ, ಅದೇ ಭೂಮಿ, ಬದುಕು, ಅನ್ನ ಎಲ್ಲವನ್ನು ಈ ಸರ್ತಿ ಬಟ್ಟಲು ಸಹಿತ ಬಲಾಢ್ಯ ಜಾಗತಿಕ ಮಟ್ಟದ ದಣಿಗಳಿಗೆ ವಾಪಸ್ ಒಪ್ಪಿಸಿಕೊಟ್ಟು ಅವರ ಜೀತವನ್ನು ಒಪ್ಪಿಕೊಳ್ಳುವ ಹಂತಕ್ಕೆ ವಾಪಸ್ ತಲುಪ್ತಾ ಇದ್ದೇವೆ. ಇವತ್ತು ನೋಡಿದರೆ ಮತ್ತೆ ಅದೇ ಹೊಸ ದಣಿಗಳ ನೆಲ, ಜಲ, ಆಕಾಶ, ಅವ್ರದ್ದೇ ಗದ್ದೆ, ಅವ್ರದ್ದೇ ಕಾರ್ಖಾನೆ, ಅವ್ರದ್ದೇ ಡೀಪ್ ಸಿ ಫಿಶಿಂಗ್ ಬೋಟು, ಅವ್ರದ್ದೇ ಸಿಲೋಗಳು, ಅವ್ರದ್ದೇ ಸಂಬಳಕ್ಕೆ ದುಡಿಮೆ, ಅವ್ರದ್ದೇ ಮಾಲ್ನಲ್ಲಿ ಅಕ್ಕಿ ಬೇಳೆ ಖರೀದಿ, ಅವ್ರದ್ದೇ ಮೊಬೈಲ್ನ ಫೋನ್, ಅವ್ರದ್ದೇ ಡೇಟಾ ಬಳಸಿ ಸಮಯ ಕಳೆಯೋದು ಅಥವಾ ವರ್ಕ್ ಫ್ರಮ್ ಹೋಮ್, ಅವರದ್ದೇ ಅನ್ನ, ಅವರದ್ದೇ ಋಣ. ಹೀಗೆ ನಾವು ಒಂದು ಸುತ್ತನ್ನು ಪೂರ್ಣಗೊಳಿಸಿ ಹೊರಟಲ್ಲಿಗೆ ವಾಪಸ್ ಬಂದು ತಲುಪಿದ್ದೇವೆ. ಹಾಗಾಗಿ ಈಗ ಮತ್ತೆ ಘನತೆಯ ಪ್ರಶ್ನೆ ನಮಗೆ ಮೂಡಲಿಕ್ಕೆ ಶುರುವಾಗಿದೆ. ನಮಸ್ಕಾರ.